ಎಸ್ಐಟಿ ತನಿಖೆ ತನಿಖೆಯ ಬಗ್ಗೆ ಧರ್ಮಸ್ಥಳ ಪ್ರಕರಣದ ಕುರಿತು ತನಿಖೆ ಮಾಡ್ತಾ ಇರುವಂತಹ ಎಸ್ಐ ತನಿಖೆ ಬಗ್ಗೆ ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ ಮತ್ತೆ ಇನ್ನು ಕೆಲವರು ಯಾವುದೇ ಕಾರಣ ಇಲ್ಲದೇನೆ ಮುಂದೂ ಇವರು ತೆರೆ ಮಾಡಿ ಬಗ್ಗೆ ಮಾಡ್ತಾ ಇದ್ದಾರೆ ಎಸ್ಐಟಿ ತನಿಖೆ ಬಗ್ಗೆ ಅದರಲ್ಲಿ ಅಹ್ ಹಿರಿಯ ಪತ್ರಕರ್ತರಾದಂತಹ ಹಿರಿಯರಾದಂತಹ ಅವರು ಅವರು ನಿನ್ನೆ ಹೇಳೋ ನನ್ನ ಯೂಟ್ಯೂಬ್ ಅಲ್ಲಿ ನೋಡಿದ್ದು ಅವರು ಯೂಟ್ಯೂಬ್ ಅಲ್ಲಿ ಎಸ್ ಐ ಸಿ ಬಿದ್ದ ಯಾಕೆ ತೆಗೆದುಕೊಂಡು ಮಾಡ್ತಾ ಇದ್ದಾರೆ ನೋಡಿದ್ರೆ ನಮ್ಗೆ ಸ್ವಲ್ಪ ನಗನ ಅವರ ಹೇಳಿಕೆ ಸಾಕಷ್ಟು ಖುಷಿಯನ್ನ ವ್ಯಕ್ತಪಡಿಸ್ತಾ ಇದಾರೆ ಅವರು ಸಹ ಶಿಲದ ಬರ್ತಿಲ್ಲ ಕಾರಣ ಅಂದ್ರೆ ಎಲ್ ಎಸ್ಐ ಸಿ ತನಿಖೆ ಆಗಿರುವುದು ಬರೀ ಅದೊಂದು ಕಲಾ हम लोग कितने तो शुभिता तो हो गई है ये भी, हम लोग कितने तो शुभिता तो नहीं रहे, वैसा आदित्य का तो है लोग तो कह रहे आला दोस्तों पर ये भी भी कांटेक्ट घर में जुड़वाई का पहुंच गया करें। धर्मस्थल क्राइम नंबर 39 ऑफिस 2025 धर्मस्थल अन्ना हो और रंगना जो है ಧರ್ಮಸ್ಥಳ ಪ್ರಕರಣಗಳು ಅಂತ ಉಲ್ಲೇಖ ಮಾಡ್ತಾರೆ ಅಂದ್ರೆ ಧರ್ಮಸ್ಥಳದಲ್ಲಿ ನಡೆದಂತಹ ಅನೇಕ ಪ್ರಕರಣಗಳು ಇರಬಹುದು ಅವ್ರಿಡಿಯ ಇರಬಹುದು ಅಥವಾ ಅಲಕ್ಷ್ಯ ಸಂಬಂಧಪಟ್ಟಂತಹ ಯಾವುದೇ ಪ್ರಕರಣಗಳಿರಬಹುದು ಆ ನಂತರ ಇವ್ರಲ್ಲಿ ಹೇಗಿರ್ತದೆ ಆಹಾರ ಸ್ಥಳಕ್ಕೆ ಹೋಗಲಾರ ಹೇಳಿದ್ರೆ ವರದಿಗಾರ ಬಿಟ್ಟು ಬಿಟ್ಟು ನೋಡಿ ಮಾಸದಲ್ಲಿ ಎಷ್ಟೊಂದೊಂಬ ಮಳೆ ಆಗ್ರೆ ಎಷ್ಟೊಂದು ಮಳೆ ಎಷ್ಟೊಂದು ಸ್ವಾಯೋಚನ ಆಗ್ರೆ ಹತ್ತುವರೆ ವರ್ಷ ವರ್ಷ ಹದಿನೈದಿ ನೀವು ಎಷ್ಟೊಂದು

ಇದಾರೆ ಪ್ರಶಸ್ತಿದ್ದ ಚಾನ ಪ್ರಶ್ ಇದಂಕರಾಗಿ ಈ ತರ ಹೇಳಿಕೊಟ್ ಕೊಡ್ತಾರೋ ನನಗಂತ ಆ ತರಬೇಕು ಆ ತರ ಹೇಳಿಕೊಡ್ಕೊಡ್ತಾರೆ ಮಾತಾಡೋದು ಸಾಹಿತ್ಯ ಬಗ್ಗೆ ಅಧಿಕಾರಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ ಅಂತ ಕೂಡ ಭಾವನೆ ಸೌಜನ್ಯ ಪ್ರಕರಣದ ಕಾಲ ಪ್ರೋಜನೆ ಆಗಿದೆ ಬೇಕು ಅನ್ನುವಂತ ಕಾಲ ಇಲ್ಲ ಕೆಲವೊಂದು ಅಧಿಕಾರಿಗಳ ಮೇಲೆ ಎಸ್ಐಟಿ ಅಧಿಕಾರಿಗಳ ಮೇಲೆ ಆರೋಪ ಮಾಡಿದ್ದಾರೆ ಇನ್ನೆಲ್ಲ ನಾವು ಕೂಡ ಮಾಡಿ ಏನೊಂದು ಹೇಳಬೇಕು ಇದ್ದ ಆ ಇರ್ಮೇಲೆ ಇವರು ವಿವೇಕ ಮಾಡ್ತಾ ಇದಾರೆ ನನ್ನ ಈಗ ಈ ಅಧಿಕಾರಿಗಳ ಬಗ್ಗೆ ಏನಾದ್ರು ನಿಖರವಾದಂತಹ ಅವರು ಏನು ಅಂತ ಕಪ್ಪಾಡ್ತಾ ಇದ್ದಾರೆ ತೊಡತುಕೊಂಡಿದ್ದಾರೆ ನಿಖರ ಆಸೆಗಳಿದರೆ ಎರಡು ಆಸೆಗಳನ್ನ ಹಿರಿಯ ಗಾಯಗಳ ತಂದು ಮಾತಾಡೋದು ಒಳ್ಳೇದು ಯಾಕಂದ್ರೆ ಈಗ ತನಿಖೆಗೆ ಶುರುವಾಗಿ ಹಿಂಗಾಗಿ ದಯವಿಟ್ಟು ಯಾರು ಕೂಡ ಇದು ಒಂದು ಎಸ್ ಐ ಟಿ ಅಂತ ಹೇಳಿದ್ರೆ ನೋಡಿ ಅದಕ್ಕೆ ನಾನು ಒಟ್ಟಾರೂ ಖಂಡಿತ ಅಲ್ಲ ಬಟ್ ನನ್ನ ಅನುಭವ ಬಂದಿದ್ದು ಹೇಳ್ತಾ ಇದ್ದೀನಿ ನನಗೆ ನನ್ನ ಅಭಿಪ್ರಾಯ ಮಾತ್ರ ನಾನು ತಿಳಿಸ್ತಾ ಇದ್ದೀನಿ ಎಸ್ ಐ ಅವರು ಇಡೀ ಒಂದು ದೊಡ್ಡ ಟೀಮ್ ಅದು ಅಲ್ಲಿನೇ ಸಾಕಷ್ಟು ಹೈರಾಕಿ ಇದೆ ಮತ್ತು ಇದು ಒಂದೇ ಎಸ್ ಐ ಟಿ ಅಲ್ಲ ಅನೇಕ ಎಸ್ ಐ ಟಿಗಳು ಕೂಡ ಈ ರಾಜ್ಯದಲ್ಲಿ ಇಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ ಒಂದ್ ಎಸ್ ಐ ಟಿ ಇಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ அநேக பிரகரணி ஒவ்வொரு அதினத்தி அறிவித்துக்கே வந்து அவரு அதை வர நான் எல்லாரும் நான் எல்லா சௌஜன்ய ஹோராட்காரே நியாய வயசு நான் தயவுட்டு எஸ் ஐய குறித்தாக ரீதியான அனுமான வந்து ನಾನು ಕೂಡ ಈಗ ಆ ಏನು ಹಿಂದೆ ನಾವು ಮಾತಾಡಿದ್ವಿ ಬೇಡ ಅಂತ ಯಾಕಂದ್ರೆ ಹೇಳಿದ್ರೆ ಇದು ವರ್ಸಸ್ ಸೌಜನ್ಯ ಹೋರಾಟ ಹಾಗೂ ಬೇಡ ಅದನ್ನ ನಮ್ಮ ಉದ್ದೇಶನೂ ಕೂಡ ಅಲ್ಲ ಸೌಜನ್ಯ ಹೋರಾಟದ ಉದ್ದೇಶ ಕೊಲೆ ಘಟಕರಿಗೆ ಪ್ರಭಾವಿತ ಧರ್ಮಸ್ಥಳದಲ್ಲಿ ನಿರಂತರವಾಗಿ ಮೂವತ್ತು ನಲವತ್ತು ವರ್ಷ ಶೋಷಣೆ ಮಾಡಿ ಕೊಲೆ ಮಾಡಿ ಅತ್ಯಾಚಾರ ಮಾಡಿ ಆ ಕುಟುಂಬಕ್ಕೆ ಭೂಗವಳಿಕೆ ಮಾಡ್ಯಂತ ಅತ್ಯಾಚಾರ ಪ್ರಕರಣಗಳು ಈ ಲೈಂಗಿಕ ದೌರ್ಜನ್ಯ ಸೆಕ್ಷ್ಮೆಂಟ್ ನಿಲ್ಲಬೇಕು ಅನ್ನೋದು ಸೌಜನ್ಯ ಹೋರಾಟದ ಉದ್ದೇಶ ಹೊರತು ಪೊಲೀಸ್ ವರ್ಸಸ್ ಸೌಜನ್ಯ ಹೋರಾಟಗಾರರು ಎಸ್ಐಟಿ ವರ್ಸಸ್ ಸೌಜನ್ಯ ಹೋರಾಟಗಾರರು ಹಾಗೂ ಆ ರೀತಿ ಆಗುವುದು ಬೇಡ ఒనూ నమ ఈ తనిఖిరిక్తవాహు నడే ಅಲ್ಲಿರತಕ್ಕಂತಹ ಶಿಬ್ಬನಿಗಳಿಂದ ನಡೆದಿದ್ರೆ ದಯವಿಟ್ಟು ಆ ರಾತ್ರಿಗಳನ್ನ ಹಿರಿಯಾಗಿರೋ ಬಂದ ಮೇಲೆ ಮಾತು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ ಯಾಕಂದ್ರೆ ಈ ನಾನು ವಿಜಾರು ನೀವು ನಾವು ಗೌರವ ನಾವು ಏನೋ ಅಲ್ಲ ಆದ್ರೆ ನನನ ನನ್ನಲು ಏನು ಅಂತ ಹೇಳಿದ್ರೆ ಈ ಕುರಿತಾಗಿ ಒಂದು ವೇಳೆ ಮಾಡಬೇಕು ಅಂತ ಹೇಳಿದ್ರೆ ಸಾಕಷ್ಟು ರಾಜಕೀಯ ತುರು ನಡೆದಿದೆ ಒಳಗಡೆ ನೋಡಲ್ಲ ಈ ಧರ್ಮೋನ್ಯ ಪ್ರಭಾವಿಗಳ ಪ್ರಭಾವ ಸಾಕಷ್ಟು ಒತ್ತಡ ಬಂದಿದೆ ಸರ್ಕಾರ ಮೇಲೆ ಒಂದ್ ಒತ್ತಡ ಇದೆ ಪೊಲೀಸ್ ಮೇಲೆ ಒತ್ತಡ ಇದೆ ಒಂದು ವೇಳೆ ನನ್ನ ಆರೆಸ್ ಮಾಡಿದ್ರು ಕೊಡಲ್ಲ ಸುಳ್ಳು ತುರು ಮಾಡಲಿ ಸುಳ್ಳು ಎಫ್ಐಆರ್ ಹಾಕಲು ಆರಸ್ ಮಾಡಿದ್ರು ಕೂಡ ಎಫ್ಐಲ್ಲ ಬೇಜಾರ ಆಗುದಿಲ್ಲ ಆಗ ನನ್ನ ಬೇಜಾರ ಆಗುದು ನೋವು ಯಾವಾಗ ಅಂತ ಹೇಳಿದ್ರೆ ಎಸ್ ನಿಲ್ಲಿಸಿ ನಿಜವಾದ ಅಪರಾಧಿಗಳು ಕೊಲೆದವರು ಪರಾಗಿದ್ದಾರೆ ಆವಾಗ ನನ್ನ ಬೇಜಾರಂತೆ ಈ ಮಾತನ್ನ ನಾನು ಹೇಳಿದ್ದೇನೆ ಈಗಾಗಲೇ ಇಲ್ಲಿ ನಾವು ಮೇಲೆ ಎಫ್ಐಆರ್ ಬಿಡಂತೋ ಜೈಲಿಗೆ ಹೋಗ್ಬಿಡುತ್ತೇ ಅದು ಮುಖ್ಯ ಅಪರಾಧಿಗಳಿಗೆ ಮುಖಾಂತರ ನಮ್ಮ ನಿಲುವು ನಮ ಮುರಿ ನನಮ ಇಲ್ಲಿ ವಿವರಗಳು ನಾವು ಪ್ರಮುಖ ಪಡ್ಕೊಳ್ಳಬಾರದು ಅಲ್ಲೊಂದು

ಅತ್ಯಾಚಾರಗಳು ಈ ನೆನಪುಕೊಂಡು ಹೋದ್ರೆ ಮಹಾರಾತ್ರಿ ಆದ್ರೆ ಹೀಗಾಗಿ ದಯವಿಟ್ಟು ನಾವಾಗಿ ಅಥವಾ ಯಾರೇ ನ್ಯಾಯವಾದ್ರು ದಯವಿಟ್ಟು ಎಸ್ಐಕೊಂಡು ಬಿಡಲಿ ಒಂದೊಂದು ದಿನ ಅವರು ಮಾಡಿದ್ದಾರೆ ಯಾರೇ ವ್ಯವಸಾಯಿ ಒಂದೊಂದು ಅತ್ಯಾಚಾರಿಕೆ ಇಲ್ಲಿ ಹಿಂದೆ ಇವರ ವಿರುದ್ಧ ಆಗಿಲ್ಲ ಎಸ್ಐಕಿ ಆಗಿರ್ಸು ಕೂಡ ಎಸ್ ಆಯ್ಕೆ ಆಗಿತ್ತು

இருக்கு ஒரு yaar ini nih yaar kecuali ranking paling ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಟಿ ಅಧಿಕಾರಿಗಳು ಆ ನನಗಿ ಇಂಡೋ ಬಾಂಗ್ಲಾ ಬಾರ್ಡರ್ ನಲ್ಲಿ ಕಾಡಿನಲ್ಲಿ ಯಾವ ರೀತಿ ಸೈನಿಕರ ಕಾರ್ಯಾಚರಣೆ ಮಾಡ್ತಾರೆ ಆ ರೀತಿ ಎಸ್ಐ ಟಿ ಅಧಿಕಾರಿಗಳು ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ ಕೆಲಸ ಮಾಡ್ತಾ ಇದ್ದಾರೆ ಮಳೆ ಇರಬಹುದು ಬಿಸಿಲು ಇರಬಹುದು ಬೆಳಗ್ಗೆ ಚಳಿ ಇರಬಹುದು ಅಂತರ ಕೆಲಸ ಮಾಡ್ತಾ ಇದ್ದಾರೆ ಎಸ್ಐ ಟಿ ಅಧಿಕಾರಿಗಳು ಅವರು ಕೂಡ ಹೆಂಡಿ ಮಕ್ಕಳನ್ನು ಬಿಟ್ಟು ಅವರು ಕೂಡ ಯಾವುದೇ ವೈದ್ಯ ಉಪವಾದ ತೊಂದರೆಗಳಲ್ಲಿ ಸಮಸ್ಯೆಗಳೇ ಅದನ್ನೆಲ್ಲವನ್ನು ಕೂಡ ಬದಗಿಬಿಟ್ಟು ಆ ಒಂದ್ ನಷ್ಟಾಚರಣೆ ಇರಬಹುದು ಅಥವಾ ಇಂಡೋ ಬಾಳೋ ಕಾರ್ಡ್ ಮ್ಯಾನ್ಮಾರ್ ಕಾರ್ಡ್ ಲ ರೀತಿ ಇದೆ ಬಂಗಲಿ ಸುಸೈಡ್ ಪಾಯಿಂಟ್ ಪಾಯಿಂಟ್ ಅಂತ ಹೇಳಿದ್ರೆ ಅದೇ ಟೀ ಪಾಯಿಂಟ್ ಅಂದ್ರೆ ಜನ ಪಾಯಿಂಟ್ ಟೀ ಪಾಯಿಂಟ್ ಅಂತ ಹೇಳಿದ್ರೆ ಒಂದು ಟೀ ಪಾಯಿಂಟ್ ಒಂದು ಟೀ ಕುಡಿದವನು ಇಲ್ಲಿ ಒಂದು ಟೀ ಜನ ಸಿಗ್ತಾರೆ ಅಂತ ಹೇಳಿದ್ರೆ ತುಂಬಾ ಜನ ಅಲ್ಲಿ ಬಂದು ಟೀ ಕುಡಿತಾರೆ இட்லி ஜெட் ஜன்தனி ஆகவனி ஆஹ் ஜன ஆனது அந்த சாரா ஜன இல்ல எல்லாம் ஏனோ எல்லாரும் இது அது ஆசை ஜன இல்ல முக லெஃப்டிண்ட் யாரும் அது கூட லாண்ட் கூட ಮೂರನೇ ದಿನದಲ್ಲಿ ಆ ಜಾಗ ತುಂಬಾ ಫೇಮಸ್ ಆಗಿರ್ಬಹುದು ಎಲ್ಲರಿಗೂ ಗೊತ್ತಿದೆ ಜೋಗ ಗುಂಡಿ ಬೆಳೆ ಬೇಜನೆ ಸಹಾಯ ಕಾಣ್ತೀನಿ ಪ್ರದೇಶ ಸಹಾಯ ಕಾಣ್ತದೆ ಬಟ್ ಬಂಗಲೆ ಗುಡ್ಡೆ ಈ ಪ್ರಕರಣಕ್ಕಿಂತ ಮುಂಚೆಯ ಯಾರಿಗೂ ಕೂಡಲೇ ಗುಂಡಿಯಲ್ಲಿ ಯಾರಿಗೂ ಗೊತ್ತಿದೆ ಬರೋದು ನಮಗೆ

ಇದು ನಾವು ಕೂಡ ಸಡಿ ಮಾಡಿದ್ದೀನಿ ನನ್ನ ಒಂದು ರೀತಿಯಲ್ಲಿ ಅಧ್ಯಯನ ಮಾಡಿದ್ದೀನಿ ನಿಜ ಅಲ್ಲಿ ಬಾಲ್ ಕೂಡ ನಿಜ ಇದು ಅಲ್ಲಿ ಬಂದಲಿಲ್ಲ ಅಷ್ಟೇನಲ್ಲ ಎಲ್ಲಾ ಕಡೆಗೂ ಕೂಡ ಇವರು ಅದೇ ರೀತಿಯಾದಂತಹ ಒಂದು ಆಟ ಇಟ್ಟಿರ್ತಾರೆ ಈ ಮಾತನ್ನ ನೀವು ಅಲ್ಲಿ ಒಬ್ಬ ಸ್ಥಳೀಯ ನಮ್ಮ ಒಂದು ಹೇಳಿದ್ದಾರೆ ಸ್ಟೇಟ್ಮೆಂಟ್ ಇಟ್ಟಿದ್ದಾರೆ ಆ ಚಿಕ್ಕ ಬಾಲಕಿ ಸತ್ತಾಗ ಅವರು ಬರ್ತಾರೆ ಅದ್ರ ಪಕ್ಕ ಒಂದು ಆ ಬರೆದಿರ್ತಾರೆ ವಿಷದ ಅಂತ ಹೇಳ್ಬೋದು ನೋಟ್ ಫೋಟೋಗ್ರಾಫರ್ನ ಮುಂದಿ ಒಂದು ಫೋಟೋ ಹೋಗ್ತಾರೆ ಈ ವ್ಯಕ್ತಿಗೂ ವಿಶಾಕ್ತೋಷ ಕತ್ತದ ಅಥವಾ ಈ ವ್ಯಕ್ತಿ ಈ ಬಂದೂ ವಿಶಾಪ್ ದೋಸ ಆಮೇಲೆ ಎಲ್ಲವೂ ಕೂಡ ಅಲ್ಲಿ ಕಟ್ಟಿದ ಸ್ಥಿತಿಯಲ್ಲಿವೆ ಇರತೇವೆ ಆದ್ರೆ ಯಾವ ಕೂಡ ನೇನೆ ಕುಂತಾಗೂ ಕೂಡ ಸೋಯನನ ದೆಪೋ ದ ಪಕಸ್ಥಾನ್ ಸ್ಥಿತಿಯಲ್ಲಿದ್ದ ಪದ್ಮದ ತಳಗೆ ಬಡದ ಪಕಸ್ಥಾನ್ ಸ್ಥಿತಿಯಲ್ಲಿದ್ದ ಜೋ ಲೋಗ್ ಬಿ ಯೂಟ್ಯೂಬ್ ಪೇ ಎಐ ವಾಲಿ ವಾಯ್ಸ್ ಕಿ ವಿಡಿಯೋ ಬನತೇ ದೇ ಉನ್ಕಾ ಚಾನೆಲ್ ಡಿಮೋನಟೈಸ್ ಹೋಗ್ಯಾ ಪರ್ ಆಗೆ ಬನಾ ವಿ ನಿ ಸಕ್ತೆ ಅಬಾ ಬೋಲೊ ಅನೇಕ ದೇಹಗಳು ಕಟ್ಟುದ ಸ್ಥಿತಿಯಲ್ಲಿರ್ತವೆ ಇದೊಂದು ಪ್ಯಾಟರ್ನ್ ಇದೊಂದು ಮೋಡಸ್ ಆಪರಂಡಿ ಅಂದ್ರೆ ಅಕ್ರಮ ಅಥವಾ ಅಪರಾಧ ಮಾಡುವಂತಹ ವಿಧಾನ ಮೋಡಸ್ ಆಪರಂಡಿ ಆ ಕ್ಷೇತ್ರ ಆದ ಧರ್ಮಸ್ಥಳದ ಪ್ರದೇಶದಲ್ಲಿ ನಿರಂತರವಾಗಿ ಇದೇ ಒಂದು ಮೋಡಸ್ ಅಪರಂಡಿ ಇದೇ ಒಂದು ಪ್ಯಾಟರ್ನ್ ಅಲ್ಲಿ ಹೆಣಗಳು ಬೀಳ್ತಾ ಇದ್ದಾವೆ ಇದನ್ನ ಎಸ್ಐಟಿ ಅವರು ಕಂಡು ಹಿಡಿಬೇಕಾಗತ್ತೆ ಏನು ನಾನು ಹೇಳಿದ್ದು ಕೂಡ ನಿಜ ಇರಲಿಕ್ಕಿಲ್ಲ ನಾನು ನನ್ನ ಅಧ್ಯಯನ ನನ್ನ ಸಂಶಯ ಸ್ಥಳೀಯರ ಆಧಾರ ಮಾತುಗಳನ್ನ ಅನುಭವಗಳನ್ನ ಆಧಾರ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ ಬಟ್ ಅಲ್ಟಿಮೇಟ್ಲಿ ಇದಕ್ಕೆ ಟ್ರೂತ್ ಹೊರಗಡೆ ಬರುವುದು ಸತ್ಯ ಹೊರಗಡೆ ಬರಬೇಕಾಗಿರೋದು ಎಸ್ ಐ ಟಿ ತನಿಖೆಯಿಂದ ಅದನ್ನು ಮಾಡೋದಕ್ಕೆ ಬಿಡಬೇಕಲ್ಲ ಆ ನಂತರ ಮೊನ್ನೆ ಅದು ಅಸ್ತಿ ಪಂಜರ್ ಸಿಕ್ಕಿದ್ದು ವಯಸ್ಸಾದಂತವರು ಕೊಡಗಿನ ಮೂಲದವರು ವಾಕಿಂಗ್ ಸ್ಟಿಕ್ ಇತ್ತು ಅಂತ ಹೇಳ್ತಾರೆ ಎಸ್ ಸಿಕ್ಕಿರ್ಬೇಕು ಅವರು ಮಕ್ಕಳು ಕೂಡ ಅದನ್ನ ಮಡಿಕೇರಿ ಸೋಮವಾರ ಅವರು ಟೆಕ್ನಾಲಜ್ ಮಾಡಿದ್ದಾರೆ ಹೌದು ನಮ್ಮ ತಂದೆ ಹೋಗಿದ್ರು ಅಂತ ಹೇಳಿ ಇಲ್ಲಿ ಪ್ರಶ್ನೆ ಬರೋದು ಆ ಬಂಗ್ಲೆ ಗುಟ್ಟೆಗೆ ಪೊಲೀಸರು ಹತ್ತು ಮತ್ತೆ ಸೋಗೋ ಟೀಮ್ನವ್ರು ಹತ್ತಬೇಕಾದ್ರೆ ಜಾರಿ ಬಿದ್ದಿದ್ದಾರೆ ವಾಕಿಂಗ್ ಸ್ಟಿಕ್ ಅವರು ಹೇಳ್ತಾರೆ ಎರಡು ಸಾರಿ ಸ್ಟ್ರೋಕ್ ಆಗಿತ್ತು ಅಂತ ಹೇಳ್ತಾರೆ ಅವ್ರ ಮಗ ಅವರ ಚಿರಂಜೀವಿ ಅವರು ಸೋಮಾರ್ಪೇಟೆಯಿಂದ ಹೇಳ್ತಾರೆ ಎರಡು ಸಾರಿ ನಮ್ಮ ತಂದೆಗೆ ಸ್ಟ್ರೋಕ್ ಆಗಿತ್ತು ಏಜ್ ಸೆವೆಂಟಿ ಪ್ಲಸ್ ಇದೆ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಒಂದೊಂದು ಹೆಜ್ಜೆ ಅವರು ನಡೀತಾ ಇದ್ರು ಇವರು ಹೇಳೋದು ಅಲ್ಲಿ ಹೋಗಿ ಈ ವ್ಯಕ್ತಿ ಪಾಪ ವಯಸ್ಸಾದಂತಹ ವ್ಯಕ್ತಿ ಪೊಲೀಸರು ಹೋಗೋದಕ್ಕೆ ಹರಸಾಹಸ ಪಟ್ಟಿದ್ದಾರೆ ಬಿದ್ದಿದ್ದಾರೆ ಜಾರಿ ಸೋಕೋ ನೇ ಜಾರಿ ಬಿದ್ದಿದ್ದಾರೆ ಒಂದಿಷ್ಟು ಎಫ್ ಎಸ್ ಎಲ್ ಅದಕ್ಕೆ ಇವರು ಕೂಡ ಬಿದ್ದಿದ್ದಾರೆ ನೋಡಿರ್ತೀರ ಟಿವಿಯಲ್ಲಿ ಯೂಟ್ಯೂಬ್ ನೋಡಿರ್ತೀರ ಹತ್ತೋದಕ್ಕೆ ಎಷ್ಟು ಹರಸಾಹಸ ಪಟ್ಟಿದ್ದಾರೆ ಅಂತದ್ರಲ್ಲಿ ಎರಡು ಸಾರಿ ಸ್ಟ್ರೋಕ್ ಆದಂತಹ ವ್ಯಕ್ತಿ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಹೋಗಿದ್ನ ನಾ ಬಿ ಡಿ ಎ ಪಾರ್ಕ್ ಅಲ್ಲಿ ವಾಕಿಂಗ್ ಮಾಡ್ತಾ ಇದ್ರು ಅವರು ಅವರು ಹೆಂಗ್ರಿ ಹತ್ತಾಕ್ ಸಾಧ್ಯ ಆಗುತ್ತೆ ಅಷ್ಟೊಂದು ಸ್ಟೀಪ್ ಇದ್ರಲ್ಲಿ ಆ ನಂತರ ನೀವು ನೋಡಿರ್ಬೋದು ಉಪ್ಪಿನ ಮೂಟೆ ಒಂದೊಂದು ಉಪ್ಪಿನ ಊಟ ಮೂರ್ ಮೂರು ಜನ ಎತ್ಕೊಂಡು ಹೋಗಿದ್ದಾರೆ ಒಂದು ಡೆಡ್ ಬಾಡಿ ಹೆಂಗ್ ಎತ್ಕೊಂಡು ಹೋಗುತ್ತೆ ಅಲ್ಲಿ ಅಲ್ಲಿನೇ ಯಾಕೆ ಎಸ್ದಿದ್ದಾರೆ ಯಾಕೆ ಎಸ್ದಿರ್ತಾರೆ ಅಂತ ಹೇಳಿದ್ರೆ ಒಂದು ನಿರ್ದಿಷ್ಟ ಕಾರಣದಿಂದನೇ ಡೆಡ್ ಬಾಡಿಯನ್ನ ಅಲ್ಲಿ ತಗೊಂಡು ಹೋಗಿರ್ತಾರೆ ಅನ್ನುವಂತ ಅನುಮಾನ ನಿರ್ದಿಷ್ಟ ಕಾರಣ ಯಾವ್ದಿರ್ಬೋದು ಯಾಕಂತ ಹೇಳಿದ್ರೆ ವಯಸ್ಸಾದ ವಾಕಿಂಗ್ ಸ್ಟಿಕ್ ಹಿಡ್ಕೊಂಡು ಅಲ್ಲಿ ಹ್ಯಾಂಗ್ರಿ ಹತ್ತಿಯಲ್ಲಿ ಸೂಸೈಡ್ ಮಾಡ್ಕೊಳ್ತಾರೆ ಒಂದು ಕಾಮನ್ ಸೆನ್ಸ್ ಒಂದು ಸಾಮಾನ್ಯ ಪ್ರಜ್ಞೆಗೆ ಬರುವಂತಹ ಸಂಶಯಗಳಿವೆಲ್ಲ ಹಾಗೂ ಅವುಗಳನ್ನ ನಾನು ವ್ಯಕ್ತಪಡಿಸ್ತಾ ಇದ್ದೀನಿ ಇಷ್ಟೆಲ್ಲಾ ಇಟ್ಕೊಂಡು ರನ್ ಆದಂತಹ ಒಬ್ಬ ಖ್ಯಾತಿ ವ್ಯಕ್ತಂತಹ ಆಂಕರ್ ಅವರಾಗ್ಲಿ ಇನ್ನೂ ಕೆಲವೊಂದಿಷ್ಟು ಜನ ಆ ಬಿಡಿ ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ ಅವರದ್ ಬಗ್ಗೆ ಅವಶ್ಯಕತೆ ಇಲ್ಲ ದಿನವಾದ ಸುಳ್ಳು ಹೇಳ್ತಾ ಇದ್ದಾರೆ ಮಹೇಶ್ ಶೆಟ್ಟರದ ಒಂದು ವಿಡಿಯೋ ಬಿಟ್ಟಿಂದೆ ಅದು ತೋರಿಸ್ತಾ ಇದ್ದಾರೆ ಒಂದು ಸುಳ್ಳು ಒಂದು ಇದ್ರು ಮಾಡಿದ್ದಾರೆ ಅಲ್ಲಿ ಏನೋ ಒಂದು ಏನೋ ವಾಶ್ ಬೇಸಿನ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಹಾಕಿದ್ದಂತೆ ಆ ರೂಮ್ ಅಲ್ಲಿ ಆ ಕೋಣೆಯಲ್ಲಿ ವಾಶ್ ಬೇಸಿನ್ನೇ ಇಲ್ಲ ವಾಶ್ ಬೇಸಿನ್ನೇ ಇಲ್ಲ ಹ ಸುಮ್ ಸುಮ್ಮನೆ ಏನೇನೋ ಒಂದ್ ಸುಳ್ಳು ಹೇಳ್ತಾ ಹೋಗ್ತಾ ಇರ್ತಾರೆ ಅವ್ರು ದುಡ್ಡು ಕೊಟ್ಟಿರ್ತಾರೆ ಮೂಳೆ ಬಿಸಾಕಿರ್ತಾರೆ ಬಿಸ್ಕೆಟ್ ಬಿಸಾಕಿರ್ತಾರೆ ನಕಲಿ ಒಮ್ಮ ಟಿವಿ ಚಾನಲ್ ಕೂತ್ಕೊಂಡು ಹೇಳ್ತಾ ಇರ್ತಾರೆ ಆದ್ರೆ ಇವುಗಳನ್ನೆಲ್ಲವನ್ನು ಕೂಡ ವಿಶ್ಲೇಷಣೆ ಮಾಡಬೇಕಾದ್ರೆ ಇವುಗಳನ್ನೆಲ್ಲ ಪರಿಶೀಲನೆ ಮಾಡಬೇಕಾಗತ್ತೆ ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ ದಯವಿಟ್ಟು ಅವ್ರನ್ನ ಎಸ್ ಐ ಟಿಗೆ ವೆರಿ ಕ್ಯಾಲಿಬರ್ ಹೈ ಕ್ಯಾಲಿಬರ್ ಇರುವಂತಹ ಹಿರಿಯ ಅಧಿಕಾರಿಗಳಿದ್ದಾರೆ ನಾವು ಗೊತ್ತಿದೆ ತುಂಬಾ ಚೆನ್ನಾಗಿ ಪ್ರೊಫೆಷನಲ್ ಆಗಿ ಮಾಡ್ತಾ ಇದ್ದಾರೆ ದಯವಿಟ್ಟು ಅವ್ರನ್ನ ಮಾಡೋದ್ ಬಿಟ್ಟು ಕಂಡು ಕಣ್ಣಲ್ಲಿ ಸ್ಟ್ರೈಕ್ ಮಾಡೋದು ಎಸ್ ಐ ಟಿ ನಿಂದಿರ್ಸೋದಕ್ಕೆ ಎಲ್ಲಾ ಏನ್ ಬೇಕೋ ಎಲ್ಲಾ ಪ್ರಯತ್ನ ಮಾಡ್ತಾ ಇದಾರೆ ಯಾಕೆ ಈ ಕುಟುಂಬದವರು ಮಾಡಿಲ್ಲ ಅಂದ್ರೆ ಇಷ್ಟೊಂದು ಯಾಕೆ ಅವರು ಲಗಾಟ ಹೊಡಿತಾ ಇದಾರೆ ಆ ನಂತರ ಈಗ ಇವತ್ತು ಸಾಯಂಕಾಲ ಆ ಚಿನ್ನಯ್ಯನ್ ಹೆಂಡತಿದ್ರ ಸ್ಟೇಟ್ಮೆಂಟ್ ಅವರಾಗೆ ಕೊಟ್ಟಿರೋದ್ ಸಾಧ್ಯನೇ ಇಲ್ಲ ಇವರೇ ಯಾರಾದರೂ ಹ್ಯಾಂಡಲ್ ಮಾಡ್ತಾ ಇದ್ದಾರೆ ನಾವು ಎಸ್ ಐ ಟಿಗೆ ವಿನಂತಿ ಮಾಡ್ಕೊಳ್ಳೋದು ದಯವಿಟ್ಟು ಅದನ್ನ ಕಂಡು ಹಿಡಿಬೇಕು ಯಾರು ಅವನನ್ನ ಉಲ್ಟಾ ಒಟ್ಸಕ್ ನೋಡಿದ್ರು ಗೊತ್ತಿದೆ ಎಲ್ಲವೂ ಕೂಡ ಗೊತ್ತಿದೆ ಏನೇನು ಇಲ್ಲಿ ಕೆಟ್ಟ ಕೆಲಸ ಯಾವ್ಯಾವ ಷಡ್ಯಂತ್ರ ಮಾಡಿದ್ದಾರೆ ಒಳ ಸಂಚು ಮಾಡಿದ್ದಾರೆ ಎಲ್ಲಾ ಗೊತ್ತು ದಯವಿಟ್ಟು ಅದು ಕೂಡ ಬೈಲಿಗಳೆಲ್ವಾ ಅದು ನಮ್ಮ ಆಶಯ ಹಿಂಗಾಗಿ ನಾವು ಎಸ್ ಐ ಟಿಗೆ ಅತಿ ಇನ್ನೂ ಹೆಚ್ಚಿನ ಶಕ್ತಿ ತುಂಬ